ನಮಸ್ಕಾರ Kiran Prakash ಅವರೇ.
ನಮಸ್ಕಾರ ಸರ್.
ನಮ್ಮ ರೈತರಿಗೆ ಅನೇಕ ಮ ತಲೆಯಲ್ಲಿ ತುಂಬ ಪ್ರಶ್ನೆಗಳು ಉತ್ಪಾದನೆ ಆಗ್ತವೆ.
ಹಾಂ ಹಾಂ
ಅದ್ರದ್ದು ಒಂದು ನಿಮ್ಮ ಹತ್ರ ಒಂದು ಕ್ಲಾರಿಫಿಕೇಶನ್ ತಗೋಬೇಕು ಅಂತ ಒಂದು ಇದು ಈ ನಮ್ಮ ಹಳೆ ರೇಡಿಯೋ ಪ್ರೋಗ್ರಾಮ್ ಬರ್ತಿತ್ತು, ಜಗಲಿ ಕಟ್ಟೆ ಹರಟೆ ಅಂತ.
ಹಾಂ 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 ಹಾಂ
ಆ ರೀತಿ ಯಾಕೆ ನಿಮ್ಮನ್ನು ಕ್ವಶನ್ ಮಾಡಬಾರ್ದು, ನಾನು ಪ್ರಶ್ನಿಸಬಾರ್ದು ಅಂತ ಒಂದು ನನ್ನ ತಲೆಯಲ್ಲಿ ಬಂತು.
ಸರಿ ಸರಿ.
ಅದಕ್ಕೂ ನೀವು ಸಹ ಸಮ್ಮತಿಸಿ ಆಯಿತು ಸರ್ ಮಾಡೋಣ, ಒಂದು ಪ್ರೋಗ್ರಾಮ್ ಮಾಡೋಣ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಅದಕ್ಕಾಗಿ ನಾವು ಈಗ ಇಲ್ಲಿ ನಿಮ್ಮ ತೋಟದಲ್ಲಿ ಬಂದು ಒಂದು ಆ ಕಾರ್ಯಕ್ರಮನ ನಡೆಸ್ಕೋಬೇಕು ಅಂತ ಕೇಳ್ಕೊಂಡಿದ್ದೀನಿ.
ಎಸ್,
ಈ ಕ್ರಾ ಕಾರ್ಯಕ್ರಮಕ್ಕೆ ನಿಮಗೆ ಸುಸ್ವಾಗತ.
Thank you. ನಿಮಗೂ ಅಷ್ಟೇ.
ಮನುಷ್ಯ ಸಾಮಾನ್ಯವಾಗಿ ಮೊದಲನೇ ಪ್ರಶ್ನೆ ಬರುವಂತಹದ್ದು ಅಂದರೆ
ಹ್ಞೂ
ಭೂಮಿ.
ಹ್ಞೂ ಹ್ಞೂ
ನಾವು ಫಸ್ಟ್ ಆಫ್ ಆಲ್ ಭೂಮಿ ಭೂಮಿ ಹೇಗಿರಬೇಕು, ಯಾವ ರೀತಿ ಇರಬೇಕು, ಯಾವ ಭೂಮಿಯಲ್ಲಿ ಯಾವ ರೀತಿ ಬೆಳೆ ಬೆಳಿಬಹುದು, ಬೆಳೆ ಬೆಳಿಬಾರದು ಅನ್ನೋದು ಸಾಮಾನ್ಯವಾಗಿ ಕ್ವಶನ್.
ಹ್ಞೂ ಹ್ಞೂ
ಎಲ್ರಿಗೂ ಏನು ಬರುತ್ತೆ, ನಾವೊಂದು ಇಲ್ಲಿ ಭೂಮಿ ಇದೆ ಬಾಳೆ ಹಾಕ್ಬಿಡೋಣ, ಇಲ್ಲೋದ್ರೆ ಇನ್ನೊಂದು ಹಾಕ್ಬಿಡೋಣ, ಯಾವುದೋ ಒಂದು ಬೆಳೆ ಅಂತ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಪ ಅಕ್ಕಪಕ್ಕದಲ್ಲಿ ಏನು ಮಾಡ್ತಾರೆ ಅದನ್ನೇ ಮಾಡೋದು ಅಂತ ಒಂದು ಸಾಂಪ್ರದಾಯಿಕವಾಗೂ ಇದೆ.
ಹೌದು.
ಈಗ ಕೆಲವು ನಾವು ಸಾಂಪ್ರದಾಯಿಕ ಮಾಡೋಕ್ಕಾಗಲ್ಲ, ಕೆಲವರೆಲ್ಲ ಈಗ ವಿದ್ಯಾವಂತ ಯುವಕರು ವ್ಯವಸಾಯಕ್ಕೆ ಬರ್ತಾ ಇರೋದ್ರಿಂದ ಅವ್ರಿಗೆ ಸಹ ಒಂದು ಸ್ವಲ್ಪ ಹಿನ್ನೆಲೆ ಇರಲ್ಲ. ಮನೇಲಿ ವ್ಯವಸಾಯಿಕ ಫ್ಯಾಮಿಲಿಯಿಂದ ಹುಟ್ಟಿ ಬಂದರೂ ಸಹ ಅವರು ಒಂದು ಇಪ್ಪತ್ತು ವರ್ಷದವರೆಗೂ ಫ್ಯಾಮಿಲಿಯಿಂದ ಹೊರಗಡೆ ಇರ್ತಾರೆ.
ಹ್ಞೂ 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 ಹ್ಞೂ
ವಿದ್ಯಾಭ್ಯಾಸ ಮೈಸೂರು, ಬೆಂಗಳೂರು ಅಂತ ಕಡೆ ವಿದ್ಯಾಭ್ಯಾಸ ಮಾಡಿಕೊಂಡು ಕೊನೆಗೆ ಏನಾಗುತ್ತೆ, ಅಲ್ಲಿ ಯಾಕೆ ಇನ್ನೊಬ್ರ ಹತ್ರ ಕೆಲಸ ಮಾಡಬೇಕು, ನಮ್ಮದೇ ತೋಟ ಇದೆ, ನಮ್ಮದೇ ಜಮೀನಿದೆ, ನಮ್ಮ ತಾತಂದೇ ಜಮೀನಿದೆ, ನಾವು ಅಲ್ಲೇ ಏನಾದರೂ ಮಾಡ್ಬೋದಲ್ಲ ಅಂತ ಬರ್ತಾರೆ.
ಹ್ಞೂ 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 ಹ್ಞೂ
ಹಿಂದೆ ಏನಾಗ್ತಿತ್ತು ಅಂತಂದರೆ ಅಪ್ಪನ ಜೊತೆ ಮಗನೂ ವಿದ್ಯಾ ವ್ಯವಸಾಯದಲ್ಲಿ ತೊಡಗಿಸ್ಕೊಂಡಿರ್ತಿದ್ದ.
ಹ್ಞೂ ಹ್ಞೂ ಹ್ಞೂ
ಅಪ್ಪ ಏನು ಮಾಡ್ತಿದ್ದ ಅದನ್ನು ಸ್ವಲ್ಪ ಸ್ವಲ್ಪ ಇವನು ಕಲ್ತ್ಕೊಂಡು ಇವನ ತಲೆನೂ ಸ್ವಲ್ಪ ಇರ್ತಿತ್ತು.
ಹ್ಞೂ ಹ್ಞೂ
ಆದರೆ ಇತ್ತೀಚೆಗೆ ಬರುವಂಥ ಒಂದು ಯುವ ಜನತೆಗೆ ಸ್ವಲ್ಪ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಹಾಗಾಗಿದೆ.
ಹ್ಞೂ ಹ್ಞೂ
ಅದಕ್ಕಾಗಿ ಅವರಿಗೆ ಭೂಮಿ ಬಗ್ಗೆ ತಮ್ಮ ಅನುಭವ, ಅದ್ರ ಬಗ್ಗೆ ಏನು ಹೇಳ್ತೀರ ತಾವು?
ಸರ್, ಫಸ್ಟ್ ಆಫ್ ಆಲು ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೇಳಿರ್ತೀರ, Kiran Prakash ಅಂತ. ಫಸ್ಟ್ ಅರ್ತ್ ಅನ್ನೋ ಒಂದು ಆ್ಯಪ್ ಮಾಡಿ ಇವಾಗ ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದೀರಿ ಏನು ಮಾಡಬೇಕು ಅಂತ. ಇದೆಲ್ಲ ನಮ್ಮ ಅನುಭವಗಳಷ್ಟೇ. ಇವಾಗ ನಾವೇನು ಸೈಂಟಿಸ್ಟ್ ಅಲ್ಲ ಏನು ಸರ್. ಸೊ ನಾನು ಬಂದಿದ್ದೂ ಝೀರೋ ಅಗ್ರಿಕಲ್ಚರ್ ನಾಲೆಜಿಂದ. ಸೊ ಬಂದು ಒಂದು ಎಕರೆ ಮಾಡಿ ಇವತ್ತಿನ ದಿನ ನಾವು ಇಪ್ಪತ್ತೈದು ಮೂವತ್ತು ಎಕರೆ ಮಾಡ್ತಾಯಿದ್ದೀರಿ. ಕರ್ನಾಟಕದಲ್ಲಿ ಸಾವಿರಾರು ಜನ ನಮ್ಮದು ಫಾಲೋ ಮಾಡಿ ಸಕ್ಸಸ್ ಆಗಿದ್ದಾರೆ. ಈ ನಡುವೆ ಒಂದು ಆ್ಯಪ್ ಮಾಡಿ ಅವರಿಗೆ ಒಂದು ಟ್ಯುಟೋರಿಯಲ್ ಸ್ಕೂಲ್ ಥರ ಯಾಕೆ ಮಾಡಬಾರ್ದು ಅಂತ ನಾನು ಎಲ್ಲ ಥರ ನನ್ನ ಅನುಭವನ ಹಂಚ್ಕೊಂಡು, ಇವಾಗ ನಾನು ಒಬ್ಬ ಫಾರ್ಮರ್ ಬ್ಯಾಕ್ಗ್ರೌಂಡಿಂದ ಬರ್ದೇನೆ. ಇವಾಗ ನಮ್ಮ ತಾತ ಎಲ್ಲ ಫಾರ್ಮರೇನೆ, ಬಟ್ ನಾವು ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ ಹುಟ್ಟು ಬೆಳೆದಿದ್ದರಿಂದ ನಮಗೆ ಹಂಡ್ರೆಡ್ ಪರ್ಸೆಂಟ್ ಅಗ್ರಿಕಲ್ಚರ್ ಬಗ್ಗೆ ಝೀರೋ ನಾಲೆಜ್. ಸೊ ಇವಾಗ ಗ್ಯಾಪ್.
ಮಧ್ಯದಲ್ಲಿ ಒಂದು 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 ಜನ್ರೇಷನ್ನು ಗ್ಯಾಪ್ ಆಯಿತು. ಹ್ಞೂ
ಸೊ ಇವಾಗ ಏನೂ ನಾಲೆಜ್ ಇಲ್ಲದೆ ಬಂದು ಒಂದು ಎಕರೆ ಮಾಡಿ ಸಕ್ಸಸ್ ಆಗಿ ಹತ್ತು ಎಕರೆ, ಇಪ್ಪತ್ತು ಎಕರೆ, ಮೂವತ್ತು ಎಕರೆ ಒಂದು ವರ್ಷದಲ್ಲಿ ಮಾಡಿ ಕೋಟಿ ಮೇಲೆ ದುಡಿಬೋದು ಅಂತ ಗೊತ್ತಿರುವಾಗ ಯಾಕೆ ನಮ್ಮ ರೈತರು ಹಿಂದುಳಿದಿದ್ದಾರೆ ಅಂತ ನನಗೆ ಅರ್ಥ ಆಗದೆ, ಈ ಥರ ಎಲ್ಲ ಎಜುಕೇಟೆಡ್ ಅವ್ರ ಜೊತೆ ಡಿಸ್ಕಸ್ ಮಾಡಿ, ನಮ್ಮ ರೈತರವ್ರ ಜೊತೆ ಡಿಸ್ಕಸ್ ಮಾಡಿ, ಎಲ್ಲ ಥರ ಡಿಸ್ಕಸ್ ಮಾಡಿದಾಗ ನಮ್ಮ ನನಗೆ ಗಮ್ ಗಮನಕ್ಕೆ ಬಂದಿದ್ದೇನು ಅಂದರೆ, ಕರೆಕ್ಟಾಗಿ ಹೆಂಗೆ ಮಾಡೋದು ಅಂತ ಯಾರಿಗೂ ಗೊತ್ತಿಲ್ಲ. ಏನು ಸರ್, ಮೂವತ್ತು ವರ್ಷದಿಂದ ಎಕ್ಸ್ಪೀರಿಯೆನ್ಸ್ ಇರೋರ್ಗು ಬಾಳೆ ಹೆಂಗೆ ಫಸ್ಟಿಂದ ಲಾಸ್ಟ್ ತನಕ ಹೆಂಗೆ ಬೆಳೆಯೋದು ಗೊತ್ತಾ?
ಹ್ಞೂ
ಗೊತ್ತಿಲ್ಲ. ಟೊಮೆಟೊ ಏನೋ ರೋಗ ಬಂತು ಏನು ಮಾಡೋದು ಗೊತ್ತಾ? ಗೊತ್ತಿಲ್ಲ. ಅಂದರೆ ಪ್ರತಿ ಸಲ ಅವರು ಬೇರೆ ಬೇರೆ ಪ್ರಯತ್ನಗಳನ್ನು ಮಾಡಿ ಬೇರೆ ಬೇರೆ ಹೋಗೋದು, ಅಂಗಡಿಗೆ ತೋರಿಸೋದು, ಹಿಂಗೆ ಕಿತ್ಕೊಂಡು ಹೋಗ್ತಾರೆ, ತೋರಿಸ್ತಾರೆ, ಏನೇ ಸರ್ ಇದು ರೋಗ ಬಂದಿದೆ ಅಂತಾರೆ, ಏನೋ ಹೇಳ್ಕೊಡ್ತಾರೆ, ಮಾಡ್ತಾರೆ, ಯಾರಿಗೂ ಏನೂ ಗೊತ್ತಿಲ್ಲ. ಕರೆಕ್ಟಾ ನಿಮ್ಮ ಅನುಭವದಲ್ಲಿ?
ಹಾಂ ಹೌದು ಹೌದು. ಹ್ಞೂ
ಸೊ ಇಲ್ಲಿ ನಾನೇನು ಹೇಳ್ತೀನಿ ಅಂದರೆ, ಯಾರೇ ಫಸ್ಟ್ ಟೈಮ್ ಫಾರ್ಮರ್ಸ್ ಆಗಿರ್ತಾರೆ, ಫಸ್ಟ್ ಟೈಮ್ ಅಗ್ರಿಕಲ್ಚರ್ಗೆ ವಾಪಸ್ ಬರಬೇಕು ಅನ್ನೋರಿಗೆ, ಇವಾಗ ಹಿಂದೆಗಡೆ ನಿಮ್ಮ ಊರಲ್ಲಿ ನೂರು ವರ್ಷದಿಂದ ಏನು ಮಾಡ್ಕೊಂಬಂದಿದ್ದಾರೋ ಅಕ್ಕಪಕ್ಕದವರಾಗಲಿ, ದೊಡ್ಡಪ್ಪ ದೊಡ್ಡಮ್ಮ, ಎಲ್ಲ ಥರ ಸಲಹೆ ಕೊಡೋರ್ನೆಲ್ಲ ನೀವು ಸ್ವಲ್ಪ ಹೋಲ್ಡ್ಗೆ ಇಡಬೇಕಾಗಿದೆ. ನನ್ನ ಒಂದು ಸಜೆಷನ್ ಏನು ಅಂದರೆ, ಇವಾಗ ನಾನು ಸಕ್ಸಸ್ ಆಗಿರೋದಕ್ಕೆ ನಾನೊಂದು ಧೈರ್ಯವಾಗಿ ಹೇಳ್ತೀನಿ, ನೂರಾರು ಜನ ಸಾವಿರಾರು ಜನ ನಮ್ದು ಯೂಸ್ ಮಾಡಿ ಎಲ್ಲರೂ ಸಕ್ಸಸ್ ಆಗಿದ್ದಾರೆ. ಎಸ್ಪೆಷಲಿ ಫಸ್ಟ್ ಟೈಮ್ ಫಾರ್ಮರ್ಸ್ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಸು. ಯಾಕಂದರೆ ನಾವು ಹೇಳೋದನ್ನು ಅವರು ಕರೆಕ್ಟ್ ಪದ್ಧತಿಲಿ ಮಾಡಿದ್ದಾರೆ. ನ್ಯಾಚುರಲ್ ಫಾರ್ಮಿಂಗ್ ಅಂದರೆ ನೀವು ಯಾವುದೋ ಒಂದು ಐದು ಲೀಟ್ರ್ can ಅಂಗಡೀಲಿ ಕೊಡ್ತಾರೆ, ತೊಗೊಂಬಂದು ಹಾಕ್ಬಿಟ್ರೆ ಬಂದ್ಬಿಡುತ್ತೆ ಅಂದರೆ ಸುಳ್ಳು, ಫೇಲ್ಯೂರ್ ಆಗುತ್ತೆ. ಇವಾಗ ಎಷ್ಟೊಂದು ಜನ ನಮಗೂ ಬೈತಾರೆ, ಸರ್ ನೀವು ಮೋಸ ಮಾಡಿಬಿಟ್ರಿ, ಮೋಸ ಏನು ಸರ್, ಯಾಕಂದರೆ ನಾವು ಹಾಕಿದ್ರಿ ನಿಮ್ಮ ಲಿಕ್ವಿಡು ಬರಲಿಲ್ಲ.
ಹ್ಞೂ
ಅರ್ಥ ಮಾಡ್ಕೊಬೇಕಾಗಿರೋದು ಏನು ಅಂದರೆ, ಭೂಮಿ ಫಲವತ್ತತೆ ಇಲ್ಲ ಅಂದರೆ ನಾನೂ ಮಾಡೋಕ್ಕಾಗಲ್ಲ. ಇವಾಗ ನಾವು ಇದನ್ನು ಲೀಸಿಗೆ ಮಾಡ್ಕೊಂಡಿರೋದು, ಇವಾಗ ಹನ್ನೊಂದು ಎಕರೆ ನಾನೇನು ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ, ಹನ್ನೊಂದು ಎಕರೆ ಇದು. ನಾವು ಹನ್ನೊಂದು ಎಕರೆಗೆ ನಾವು ಸೆಣಬು ಹಾಕ್ತಾಯಿದ್ದೀರಿ, ಬೇರೆಯವ್ರ ಜಮೀನು ನಾವು ಲೀಸಿಗೆ ತೊಗೊಂಡಿದ್ರು ನಾವು ಫಸ್ಟು ಇಲ್ಲಿ ಸೆಣಬು ಹಾಕಲೇಬೇಕು. ನಾನೇ ಬೆಳೆಯೋದಿದ್ರು ಸೆಣಬು ಹಾಕಲಿಲ್ಲ ಅಂದರೆ ಫೇಲ್ಯೂರ್ ಆಗುತ್ತೆ.
ಒಂದು ನಿಮಿಷ ಮಧ್ಯದಲ್ಲಿ, ಈಗ ನೀವು ಸೆಣಬು ಹಾಕಬೇಕು ಅಂತ ಇದ್ದೀರಾ ನೋಡಿ, ನಮ್ಮ ಭೂಮಿನ ಈಗ ಒಂದು ಐದು ಎಕರೆ ಇದೆ, ಹತ್ತು ವರ್ಷದಿಂದ ಯಾವುದೂ ಬೆಳೆ ಮಾಡಿಲ್ಲ ನಾವು.
ಹ್ಞೂ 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 ಏನೇ ಆದ್ರೂ ನಾನು ಹೇಳೋದು ಸರ್, ನೂರು ಕ್ವೆಶನ್ ಇದ್ರೂ ನಿಮ್ಮ ಮೈಂಡಲ್ಲಿ ಒಂದೇ ಆನ್ಸರ್ ನಾನು ಹೇಳೋದು.
ಹಾಂ ಹ್ಞೂ ಏನು
ನಮ್ಮ ಪದ್ಧತಿ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಒಂದು ಎಕರೆಗೆ ಇಪ್ಪತ್ತೈದು ಕೆ ಜಿ ಸೆಣಬು ಹಾಕಲೇಬೇಕು.
ಇಲ್ಲ ನಮ್ಮ ಪಾಪ
ಬರೇ ಸೆಣಬಿರಲಿ, ಇಲ್ಲಾಂದರೆ ಸೆಣಬು ಡೈಂಚ ಮಿಕ್ಸ್ ಮಾಡಿ ನಿಮ್ಮ ಸಮೀಪದಲ್ಲಿ ಕೃಷಿ ಇಲಾಖೆಯಲ್ಲಿ ಹತ್ರ ಇರೋಂಥ ಯಾವುದೋ ಸೀಡ್ಸ್ ಬೀಜಗಳು ಮಾಡ್ತಾರೆ, ಅಲ್ಲಿ ಎಲ್ಲೇ ನೀವು ಹೋದ್ರೂ ಸೆಣಬಂತೂ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ಡೈಂಚ ಟ್ರೈ ಮಾಡಿ, ಯಾಕಂದರೆ ನವಧಾನ್ಯಗಳು ಎಲ್ಲ ಹಾಕಿದ್ರು ಒಳ್ಳೇದೇ ನಿಜನೇ. ಬಟ್ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ಪ್ಲಸ್ ಗೊಬ್ಬರದ ಗಿಡ ಅಂತಲೇ ಕರೆಯೋದಿದು. ಇದೇನು ಸೆಣಬು ನಾವು ಹಾಕಿದ್ದೀರಿ, ಇದು ಇರೋದೇ ಗೊಬ್ಬರದ ಗಿಡ ಅಂತ. ಯಾಕಂದರೆ ಇದು ಹೈಯೆಸ್ಟ್ ನಿಮಗೆ ನೈಟ್ರೋಜನ್ ಫಿಕ್ಸ್ ಮಾಡೋ ಅಂಥದ್ದು ದ್ವಿದಳ ಧಾನ್ಯ, ಸೆಣಬು ಮತ್ತು ಡಯಂಚ ಮಾತ್ರ. ಮೂವತ್ತು ಟನ್ನು ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ ವೀಕ್ಷಕರೇ. ಮನೆ ಕಟ್ಟಬೇಕು ಅಂದರೆ ಫೌಂಡೇಶನ್ ಮಾಡಲೇಬೇಕು. ಫೌಂಡೇಶನ್ ಇಲ್ಲದೆ ನೀವು ಒಂದು ಫ್ಲೋರ್ ಕಟ್ಟಿರಿ, ನೂರು ಫ್ಲೋರ್ ಕಟ್ಟಿ, ಫೌಂಡೇಶನ್ is must.
ಇಲ್ಲ ನಮ್ಮದ ಒಂದು ಪ್ರಶ್ನೆ ಇದೆ.
ಹಾಗೆ ಕೃಷಿಗೆ ಸೆಣಬು ಡಯಂಚ ಹಸಿರೆಲೆ ಗೊಬ್ಬರ ಇಲ್ಲ ಅಂದರೆ ನೂರು ಪ್ರಶ್ನೆಗೂ ಒಂದೇ ಆನ್ಸರು.
ಹ್ಞೂ
ನಮ್ಮ ಪದ್ಧತಿ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಎರಡು ತಿಂಗಳು ಮುಂಚೆ ನೀವು ಸ್ಟಾರ್ಟ್ ಮಾಡಲೇಬೇಕು.
ಇಲ್ಲ ಕಿರಣ್ ಅವರೇ, ಈಗ ನಮ್ಮ ಅಕ್ಕಪಕ್ಕದವರೆಲ್ಲ ಬಂದು ಹೇಳ್ತಾರಲ್ಲ, ನಿಮ್ದೇನಪ್ಪ ಚಿನ್ನದಂಥ ಭೂಮಿ, ಮಣ್ಣು ಚಿನ್ನದಂಗಿದೆ, ಏನು ಹಾಕಿದ್ರೂ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹೌದು.
ನಾವು ಅದಕ್ಕೆಲ್ಲ ಈಗ ನಾವು ಇದ್ದಕ್ಕಿದ್ದಾಗೆ ನಾವು ಮಾಡ್ಬೋದಲ್ವ? ಇದೆಲ್ಲ ಯಾತಕ್ಕೆ ಬೇಕು ನಾವು ಸೆಣಬು ಅದೆಲ್ಲ?
ಸೊ ನಾನು ಹಿಂದಿನ ವೀಡಿಯೋಲೆಲ್ಲ ಹೇಳಿದ್ದೀನಿ, ಸೆಣಬು ಡೈಂಚ್ ಹಾಕೋದ್ರಿಂದ ಭೂಮಿಗೆ ಎಷ್ಟು ಒಳ್ಳೆಯದಾಗುತ್ತೆ, ಮೂವತ್ತು ಟನ್ ನೈಟ್ರೋಜನ್ ಫಿಕ್ಸ್ ಆಗುತ್ತೆ.
ಹ್ಞೂ
ಆಮೇಲೆ ನಾವು ಹಸಿರೆಲೆ ಗೊಬ್ಬರನ ಏನು ನಾವು ಮಲ್ಚಿಂಗ್ ಮಾಡ್ತೀರಿ, ಗ್ರೀನ್ ಮೆನ್ಯೂರ್, ಅದನ್ನು ನಿಮಗೆ ಮೂವತ್ತು ಟನ್ ಸಿಗುತ್ತೆ. ಸೊ ಇಷ್ಟು ಭೂಮಿ ಫಲವತ್ತು ಫಾಸ್ಟಾಗಿ ಮಾಡೋ ಅಂಥ ತುಂಬ ಸುಲಭವಾಗಿ ಕಮ್ಮಿ ಖರ್ಚಲ್ಲಿ ಮಾಡಿದ್ರೆ ಇದೊಂದೇ. ನೀವು ಮೂರು ಟ್ಯಾಕ್ಟ್ರ್ ಲೋಡ್ ಹೊಡಿಬೋದು, ಹತ್ತು ಟ್ಯಾಕ್ಟ್ರ್ ಲೋಡ್ ಹೊಡಿಬೋದು ಒಂದು ಎಕರೆಗೆ. ಏನು ಸರ್, ನೂರು ಟ್ಯಾಕ್ಟ್ರ್ ಲೋಡ್ ಹೊಡಿಯೋಕ್ಕಾಗುತ್ತಾ ದನದ ಗೊಬ್ಬರ?
ಹ್ಞೂ ಹೊಡೆಯೋಕ್ಕಾಗಲ್ಲ
ಸೊ ಎಷ್ಟೊಂದು ಜನ ಹೇಳ್ತಾರೆ ನಾವು ದನದ ಗೊಬ್ಬರ ಹಾಕಿದ್ದೀರಿ ಸ್ಟಾರ್ಟ್ ಮಾಡಿಬಿಡ್ತೀರಿ ಅಂತ. ದನದ ಗೊಬ್ಬರ ನಿಮಗೆ ಬರೇ ಕೋಸಂಬರಿ ತಿಂದಂಗೆ ಮೀಲ್ಸಲ್ಲಿ, ಊಟ ಮಾಡೋವಾಗ ಮೀಲ್ಸ್ ಫುಲ್ ಮೀಲ್ಸಲ್ಲಿ ಯಾವುದೋ ಒಂದು ಭಾಗ ಸ್ವೀಟೋ ಇಲ್ಲ ಕೋಸಂಬರಿ ಕೊಟ್ಟಂಗೆ ಅಷ್ಟೇ ನಿಮಗೆ ದನದ ಗೊಬ್ಬರ.
ಊಟದಲ್ಲಿ. ಹಾಂ ಹಾಂ
ಫುಲ್ಲು ನೀವು ಹಂಡ್ರೆಡ್ ಪರ್ಸೆಂಟ್ ಭೂಮಿ ಫಲವತ್ತು ಮಾಡಬೇಕಂದ್ರೆ ಮೂವತ್ತು ಟನ್ನು ಮೂವತ್ತು ಟನ್ ನಿಮ್ಗೆ ಲಕ್ಷ ಆಗುತ್ತೆ ದನದ ಗೊಬ್ಬರ ಹಾಕೋಕ್ಕೆ.
ಹೌದು.
ಬರೇ ನೀವು ಎರಡು ಮೂರು ಸಾವಿರಲ್ಲಿ ಒಳ್ಳೆ ಫಲವತ್ತಾದ ಭೂಮಿ ಮಾಡ್ಕೊಳೋದು ಅಂದರೆ ನಿಮ್ಮ ಎಲ್ಲ ಪ್ರಶ್ನೆಗೂ ಒಂದೇ ಸೊಲ್ಯೂಷನ್, ಹಸಿರೆಲೆ ಗೊಬ್ಬರ ಮಾಡಲೇಬೇಕು. ಅದು ಮಾಡಲಿಲ್ಲ ಅಂದರೆ ದಯವಿಟ್ಟು ನಮ್ಮ ಮೆಥಡ್ ಫಾಲೋ ಮಾಡಬೇಡಿ, ಫೇಲ್ಯೂರ್ ಆಗ್ತೀರಾ. ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ ನಾನು. ಹಸಿರೆಲೆ ಗೊಬ್ಬರ ಎರಡು ತಿಂಗಳು ನೀವೇನೇ ಬೆಳೆ ಮಾಡಿ, ಬಾಳೆ ಅಂತಲೇ ಅಲ್ಲ, ಕಬ್ಬಲ್ಲ, any crop under the sun, ಯಾವುದೇ ಕ್ರಾಪ್ ಇದ್ದರೂ ಸಕ್ಸಸ್ ಮಾಡೋ ಗ್ಯಾರಂಟಿ ಕೊಡ್ತೀನಿ. ನೀವು ಮಾಡಬೇಕಾಗಿರೋದು ಎರಡು ತಿಂಗಳು ಮುಂಚೆ ಪ್ರಿಪೇರ್ ಮಾಡ್ಕೊಳ್ಳಿ, ಹಸಿರೆಲೆ ಗೊಬ್ಬರ ಮಾಡಿ. ಮಾಡಲಿಲ್ಲ ಅಂದರೆ ಫೇಲ್ಯೂರ್ ಆಗುತ್ತೆ ನಮ್ಮ ಮೆಥಡಲ್ಲಿ. ಸೊ ನನ್ನ ಮೆಥಡ್ ಫಾಲೋ ಮಾಡಬೇಕಾದ್ರೆ ಹಸಿರೆಲೆ ಗೊಬ್ಬರ ಹಂಡ್ರೆಡ್ ಪರ್ಸೆಂಟ್ ಮಾಡಲೇಬೇಕು.
ಇಲ್ಲ ಕಿರಣ್ ಅವರೇ, ಈಗ ನಾವು ನೀವು ಹೇಳ್ತೀರಾ ಕರೆಕ್ಟು.
ಹ್ಞೂ
ಈಗ ನಾವು ಇವತ್ತು ನಿಮ್ಮ ಸಂಪರ್ಕಕ್ಕೆ ಬಂದಿದ್ದೀವಿ.
ಎಸ್
ಈಗಾಗಲೇ ಜುಲೈ ಆಗಸ್ಟ್ ಆಗ್ತಾ ಇದೆ.
ಹ್ಞೂ
ನಾವು ನಾ ಇನ್ನೊಂದು ವಾರದಲ್ಲೆಲ್ಲ ನಾವು ಕಂದು ಹಾಕಬೇಕು, ಬಾಳೆ ಬಾಳೆ ಹಾಕಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ವಿ, ಕಂದು ಹಾಕಬೇಕು.
ಹ್ಞೂ ಹ್ಞೂ
ಈಗ ನೀವು ಹೇಳೋ ಪ್ರಕಾರ ನಾವು ಸೊಪ್ಪನ್ನು ಬೆಳೆದು ನಲವತ್ತೈದು ದಿವಸ ಐವತ್ತು ದಿವಸ ಕಾಯ್ದರೆ ನಮಗೆಲ್ಲ ಸೀಸನ್ ಕಟ್ಟಾಗತ್ತಲ್ಲ.
ಸೀಸನ್ ಆಗೋಗುತ್ತೆ. ಸೊ ಆ ಥರ ಅರ್ಜೆಂಟ್ ಇರೋರು ದಯವಿಟ್ಟು ಈ ವರ್ಷ ನೀವು ಬೇರೆ ಪ್ರೋಗ್ರಾಮ್ ಎಲ್ಲ ಫಾಲೋ ಮಾಡಿ, ಕೆಮಿಕಲ್ ಫಾರ್ಮಿಂಗ್ ಮಾಡಿ, ಬೇರೆಯವ್ರ ಪದ್ಧತಿ ಫಾಲೋ ಮಾಡಿ. ಯಾಕಂದರೆ ನಮ್ದು ಇನ್ನೂ ನೂರಾರು ವರ್ಷ ಮಾಡ್ಬೋದು, ಇವತ್ತೇನು ಮುಗ್ದೋಗಲ್ಲ ಇದು. ಬಟ್ ನನ್ನ ಉದ್ದೇಶ ಏನಪ್ಪ ಅಂದರೆ, ರೈತರು ಏನೋ ಮಾಡೋಕ್ಕೋಗಿ ಫೇಲ್ಯೂರ್ ಆಗಬಾರ್ದು. ನನಗೂ ಕೆಟ್ಟ ಹೆಸರು, ನಿಮಗೂ ಕೆಟ್ಟ ಹೆಸರು. ನಮ್ಮದು ಫಾಲೋ ಮಾಡಿದ್ರೆ ಎಕರೆಗೆ ಐದು ಲಕ್ಷ ದುಡಿಲೇಬೇಕು. ಹಂಗಿದ್ರೆ ಮಾತ್ರ ನಾನು ಫಾಲೋ ಮಾಡಿಲ್ಲ, ಮಾಡಲೇಬೇಡಿ. ಏನಕ್ಕೆ ನಿಮಗೆ ಬರುತ್ತೆ ಅಂದರೆ, ನೀವೇ ನೋಡ್ತಾ ಇದ್ದೀರಾ ಇವತ್ತಿನ ದಿನ ಲಕ್ಷ ಲಕ್ಷ ಖರ್ಚು ಮಾಡಿದ್ರು ಕೆಮಿಕಲಲ್ಲಿ ನಿಮ್ಗೆ ಎಂಟು ಕೆ ಜಿ ಏಳು ಕೆ ಜಿ ಕಂಪ್ಲೀಟ್ ಚಾಮರಾಜನಗರ, ನಂಜನಗೂಡು, ಗುಂಡ್ಲುಪೇಟೆ ಎಲ್ಲ ಕಡೆ ಕೆಮಿಕಲಲ್ಲಿ ಎಲ್ಲೋ ಐದು ಜನ ಪಾಸಾಗಿರ್ತಾರೆ ಕೆಮಿಕಲಲ್ಲಿ, ಇನ್ನೂ ತೊಂಬತ್ತೈದು ಜನ ಫೇಲ್ಯೂರು.
ಏನಕ್ಕೆ ಅಂದರೆ ಭೂಮಿಲಿ ಶಕ್ತಿ ಇಲ್ಲ. ಇದೇ ನಲ್ವತ್ತು ವರ್ಷದಿಂದ ಐವತ್ತು ವರ್ಷದಿಂದ ತುಂಬ ಚೆನ್ನಾಗಿ ಬರೋದು. ಸುಮ್ಮನೆ ನೀವು ಕಂದು ಬಿಸಾಕಿದ್ರೆ ಸಾಕು, ಹದಿನೈದು ಇಪ್ಪತ್ತು ಕೆ ಜಿ ಬರೋದು. ಇವತ್ತಿನ ದಿನ ಪರಿಸ್ಥಿತಿ ಆ ಥರ ಇಲ್ಲ. ನಾವು ಭೂಮಿಲಿ ನಾವು ಹಾಳು ಮಾಡಿದ್ದೀರಿ, ಫಲವತ್ತತೆ ಹಾಳಾಗಿದೆ, ಜೀವಾಣುಗಳು ಸತ್ತೋಗಿದೆ, ಎರೆ ಎರೆಹುಳಗಳಿಲ್ಲ, ಕೋಟ್ಯಾನ್ ಕೋಟಿ ಜೀವಾಣುಗಳಿಲ್ಲ. ಹಾಗಾಗಿ ದಯವಿಟ್ಟು ನನ್ನ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಬೇಕಂದ್ರೆ this is the only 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 procedure, ಬೇರೆ ಆಲ್ಟರ್ನೇಟ್ ಇಲ್ಲ. ಮಾಡದೇ ಇರೋರು ಈ ವರ್ಷ ಹಾಗೆ ಮಾಡಿ, ನಿಮಗೂ ಒಂದು ಅನುಭವ ಆಗುತ್ತೆ. ನನ್ನ ಜೊತೆ ಮಾಡೋರು ಖುಷಿಯಿಂದ ಈ ಸೀಸನ್ ಬಾಳೆ ಹೋಯ್ತು ಅಂತ ಬೇಜಾರು ಮಾಡ್ಕೊಬೇಕಲ್ಲ. ನಾವು ಹಲವಾರು ಬೇರೆ ತರಕಾರಿಗಳು, ಪಪ್ಪಾಯ ಎಲ್ಲ ಮಾಡ್ತಾಯಿದ್ದೀರಿ. ಸೊ ನೀವು ಹಸಿರೆಲೆ ಗೊಬ್ಬರ ಸ್ಟಾರ್ಟ್ ಮಾಡಿ ಆಮೇಲೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಬೇಕು.